ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu channel ವೀಕ್ಷಿಸುತ್ತವರೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಅಡುಗೆ ಅಜ್ಜಿಯ ಕೈ ರುಚಿ ವಿಭಾಗದೊಳಗೆ ಮಾವಿನಕಾಯಿ ಕಲಸನ್ನ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಈಸಿಯಾಗಿ ಜಲ್ದಿನ ಮಾಡ್ಕೋಬೋದು. ದಿನ ಅನ್ನ ಸಾರು ಊಟ ಮಾಡಿ ಬೇಜಾರಾಗಿದ್ದರೆ ಹಿಂಗೂ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಒಂದು ಕಡ್ಬತ್ ಕಲ್ಲಿನೊಳಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ರಿ. ಬೆಳ್ಳುಳ್ಳಿ ನಾನಿಲ್ಲಿ ಜವಾರಿ ತೊಗೊಂಡನಿ, ಇದು ಬಹಳ ಘಮ ಅನಿಸ್ತೈತಿ ಮತ್ತು ಅಷ್ಟ ಟೇಸ್ಟು ಕೊಡ್ತೈತಿ. ಒಂದು ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡೇನಿ, ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ. ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಹಾಕ್ಕೊಂಡೇನಿ, ಯಾಕಂತಂದ್ರೆ ಈ ಮಾವಿನಕಾಯಿ ಹಾಕ್ತೀವಲ್ಲ, ಅದು ಹುಳಿಗೆ ಸ್ವಲ್ಪ ಖಾರ ಕಡಿಮೆನೇ ಅಂತ ಅನಿಸ್ತೈತಿ ಮತ್ತು ರುಚಿನೂ ಭಾಳ ಅನಿಸ್ತೈತಿ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ತಿನ್ನೋದಕ್ಕೆ. ಆಮೇಲೆ ಕಲ್ಲುಪ್ಪು ರುಚಿಗೆ ಬೇಕಾಗುವಷ್ಟು ಹಾಕ್ಕೊಂಡೇನಿ. ಇದಿಷ್ಟನ್ನು ನಾವು ಸರಿಯಾಗಿ ಜಜ್ಕೋಬೇಕು. ಬೆಳ್ಳುಳ್ಳಿ ಘಮ ಮತ್ತು ಜೀರಿಗೆ ಘಮ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಏನೈತಲ್ಲ ಬಹಳ ರುಚಿ ಮತ್ತು ಕೊಡ್ತೈತಿ. ಯಾವ ಒಗ್ಗರಣೆ ಹಾಕೋದು ಬೇಡ, ಏನು ಬೇಡ, ಭಾಳ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೇನು ಗ್ಯಾಸ್ ಹಚ್ಚೋದು ಬೇಡ, ಒಗ್ಗರಣೆ ಹಾಕೋದು ಬೇಡ, ಏನೂ ಬೇಡ ನೋಡ್ರಿ. ಬಹಳ ಈಸಿಯಾಗಿ ಸಿಂಪಲ್ಲಾಗಿ. ಮೊದಲೆಲ್ಲ ಹೊಟ್ಟೆ ಹಸಿವಾಗೈತಿ ಅಂತಂದಾಗ ನಮ್ಮ ಮನೆಯೊಳಗೆ ಹಿರಿಯರು ಅದು ನಮ್ಮ ಅಜ್ಜಿ ಹಿಂಗೆ ಮಾಡಿಕೊಡ್ತಿದ್ರು. ಕಡ್ಬದ ಕಲ್ನಾಗಾಗಲಿ ಒರಳು ಕಲ್ಲೊಳಗಾಗಲಿ ಅದನ್ನ ಹಾಕಿ ಈ ಥರ ಎಲ್ಲ ಚಟ್ನಿ ಥರ ಮಾಡಿ ಅದನ್ನ ಅನ್ನನ ಅದ್ರಾಗ ಕಲಿಸ್ಕೊಡ್ತಿದ್ರು. ಭಾಳ ರುಚಿ ಅನ್ನಿಸ್ತಿತ್ತು. ಸ್ವಲ್ಪ ತರಿ ತರಿಯಾಗಿ ಜಜ್ಕೊಂಡ್ರೆ ನಡಿತೈತಿ, ಏನು ಭಾಳ ಸಣ್ಣಗೆ ಜಜ್ಜಬೇಕು ಅಂತೇನಿಲ್ಲ. ನಾನಿಲ್ಲಿ ನೋಡ್ರಿ ಈ ಥರ ಜಜ್ಜಾಕತ್ತೇನೆ. ಇದೊಂದು ಸ್ವಲ್ಪ ಹರ್ಕೊಳ್ತೇನೆ, ಅಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪದೇನೈತಲ್ಲ ನುಣ್ಣಗೆ ಆಗ್ತೈತಿ. ಇಷ್ಟಾದ್ರೆ ಸಾಕು. ಇದ್ರಾಗನ ಅನ್ನ ಹಾಕಿ ಕಲಿಸ್ಕೊಳ್ರಿ, ಭಾಳ ಅಂದ್ರೆ ಭಾಳ ರುಚಿ ಅನ್ನಿಸ್ತೈತಿ. ಆವಾಗ ಹಿಂಗೆ ಈ ಥರ ಮಾಡಿಕೊಂಡು ಆವಾಗಲೇ ತಿನ್ಬೇಕು. ಇದನ್ನ ಮಾಡಿ ಇಟ್ಕೊಂಡು ತಿಂದ್ರೆ ಅಷ್ಟೊಂದೇನು ಟೇಸ್ಟ್ ಬರೋಂಗಿಲ್ಲ ಈ ಅನ್ನ. ಆಮೇಲೆ ನೀವು ಉಳಿದಿರೋಂತಹ ಅನ್ನದಲ್ಲೂ ಈ ಥರ ಮಾಡ್ಕೋಬೋದು. ಇದಾದಮೇಲೆ ನಾನೇನು ಮಾಡೀನಿ ಅಂದ್ರೆ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಇದು ಸಾರಿ ಉಳ್ಳಾಗಡ್ಡಿನ ಸ್ವಲ್ಪ ಒಂಚೂರು ದೊಡ್ಡ ದೊಡ್ಡ ಹೋಳುಗಳು ಮಾಡಿ ಕಟ್ ಮಾಡಿ ಹಾಕ್ಕೊಂಡೇನೆ. ಇದು ಒಂಚೂರು ತರಿ ತರಿಯಾಗಿರಬೇಕು, ಭಾಳ ನುಣ್ಣಗೆ ಅರಿಯಕ್ಕೆ ಹೋಗ್ಬ್ಯಾಡ್ರಿ. ಯಾಕಂತಂದ್ರೆ ಈ ಉಳ್ಳಾಗಡ್ಡಿ ಬಾಯಾಗ ಮಧ್ಯೆ ಮಧ್ಯೆ ಸಿಕ್ತಿರಬೇಕು ತಿನ್ನೋವಾಗ. ಅನ್ನ ನಾವು ಊಟ ಮಾಡ್ತೀವಲ್ಲ, ಅವಾಗ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಬಾಯಿಗೆ ಸಿಕ್ಕರೆ ಅದು ಭಾಳ ರುಚಿ ಕೊಡ್ತೈತಿ. ಅದಕ್ಕೆ ಉಳ್ಳಾಗಡ್ಡಿನ ಹಸೆ ಉಳ್ಳಾಗಡ್ಡಿನ ಹಾಕ್ಕೊಳ್ರಿ, ಅದ ರುಚಿ ಅನಿಸ್ತೈತಿ. ಸ್ವಲ್ಪ ತರಿ ತರಿಯಾಗಿ ಜಜ್ಜಿಕೊಂಡು ಹಂಗೆ ಒಂದೆರಡು ಸಲ ಜಜ್ಕೊಳ್ರಿ. ಅಷ್ಟು ಅಬ್ಡ ಜಬ್ಡ ಅಂತ ಹೇಳ್ತಾರಲ್ಲ, ಆ ಥರ ಜಜ್ಕೊಂಡು ಅನ್ನ ಹಾಕಿ ಕಲಿಸ್ಕೊಂಡ್ರೆ ಬಹಳ ಈಸಿಯಾಗಿ ಮತ್ತು ರುಚಿಯಾಗಿ ಮಾಡೋಂತಹ ಅಜ್ಜಿಯ ಕೈ ರುಚಿಯ ವಿಭಾಗದಲ್ಲಿ ಮಾಡಿದಂತಹ ಈ ಒಂದು ಮಾವಿನಕಾಯಿ ಕಲಸನ್ನ ರೆಡಿ ಆಗ್ತೈತೆ ನೋಡ್ರಿ. ನಾನಿಲ್ಲಿ ಒಂದು ಒಬ್ರಿಗೆ ಆಗುವಷ್ಟು ಮಾತ್ರ ನಾನು ಮಾಡಿರೋದು. ಇದೇನಪ್ಪ ಭಾಳ ಖಾರ ಪುಡಿ ಭಾಳ ಆತಂತ ಅನ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಆ ಹುಳಿ ಎಲ್ಲ ಹೀರ್ಕೊಂಡ್ಬಿಡ್ತೈತಿ. ಆಮೇಲೆ ಒಂದು ಅರ್ಧಕ್ಕಿಂತ ಕಡಿಮೆನೇ ತೊಗೊಂಡೇನಿ ಮಾವಿನಕಾಯಿ ತುರಿದಿಟ್ಕೊಂಡಿರೋದು ಹಾಕ್ಕೊಳ್ತೀನಿ.
ಆಮೇಲೆ ನಾನಿಲ್ಲಿ ಬರೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಹಿಂಗಾಗಿ ಅದಷ್ಟು ಖಾರ ಅನ್ಸಂಗಿಲ್ಲ. ಗುಂಟೂರು ಮೆಣಸಿನ್ಕಾಯಿನೂ ಮಿಕ್ಸ್ ಮಾಡಿ ನಾವು ಖಾರ ಪುಡಿ ಹಾಕ್ಸಿದ್ರೆ ಅದು ಸ್ವಲ್ಪ ಖಾರ ಬರ್ತೈತೆ. ಇದೇನಷ್ಟು ಖಾರ ಅನ್ಸಂಗಿಲ್ಲ. ಒಂಚೂರು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಹಸೆ ಎಣ್ಣೆ, ಶೇಂಗಾ ಎಣ್ಣೆ ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಕೊಡ್ತೈತಿ. ಇದು ಹಾಕಲೇಬೇಕಂತೇನಿಲ್ಲ, ನಿಮ್ಗೆ ಎಣ್ಣೆನೂ ಬೇಡ ಅವಾಯ್ಡ್ ಮಾಡೋರು ಹಂಗನೂ ಕಲಸ್ಕೊಬೋದು. ಇದು ಒಂಚೂರು ಹಸೆ ಎಣ್ಣೆ ಹಾಕೋದ್ರಿಂದ ಹೆಚ್ಚು ರುಚಿ ಕೊಡ್ತೈತಿ ಅಂತ ನಾ ಹಾಕೇನಿ. ನೋಡಿರಿ, ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡೇನಿ. ರುಚಿ ರುಚಿಯಾದಂತಹ ಕಲಸನ್ನ ರೆಡಿ ಆಗೈತಿ. ರೆಸಿಪಿ ಇಷ್ಟ ಆದ್ರೆ ನೀವು ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡೋರು ಪ್ಲೀಸ್.